ಓಂ ಇಮಾಕೃಂದಾಭೃಣಾಲಾಭಂ ದೈತ್ಯಾನಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಓಂ ಶುಂ ಶುಕ್ರಾಯ ನಮಃ. ಸಮಸ್ತ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ನಿಮಗೆ ಈ ಒಂದು ಸಂಚಿಕೆಯನ್ನು ಪ್ರಾರಂಭವನ್ನು ಮಾಡಿದ್ದೇನೆ. ಈಗ ಆಲ್ರೆಡಿ ಮೇಷರಾಶಿಯವರದ ವಿಚಾರಗಳನ್ನು ತಿಳಿಸಿದ್ದೇನೆ. ಯಾವ ಒಂದು ಬದಲಾವಣೆ ನಿಮಗೆ ಅತ್ಯಂತ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ ಎಲ್ಲ ವಿಚಾರದಲ್ಲಿ ಅಂತ ತಿಳಿಸ್ತಾ ಬಂದೆ. ನೋಡಿ, ಮುಖ್ಯವಾಗಿರ್ತಕ್ಕಂಥ ವಿಚಾರ ನಿಮ್ಮ ಮುಂದೆ ಯಾವ ಒಂದು ವಿಚಾರದಲ್ಲಿ ನೀವು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಪಡಿಬೋದು, ಯಾವ ಒಂದು ವಿಚಾರದಲ್ಲಿ ತಾವು ಆ ಒಂದು ಸಮಸ್ಯೆಯನ್ನು ಕಡಿಮೆ ಮಾಡ್ಕೋಬೇಕು, ಇವೆಲ್ಲ ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತಾ ಇದ್ದೇನೆ. ಪ್ರತಿಯೊಂದು ರಾಶಿ ಲಗ್ನ ಎರಡನ್ನು ತಗೊಳ್ಳೋಣ. ಈ ವಿಚಾರದಲ್ಲಿ ತಾವು ಬದಲಾವಣೆ ಅತ್ಯವಶ್ಯಕವಾಗಿ ಮಾಡ್ಕೋಬೇಕಾಗ್ತದೆ. ನಿಮ್ಮ ಜಾತಕದ ಪ್ರಕಾರ ಯಾವ ದಶಾಭುಕ್ತಿ ಅದನ್ನು ನೋಡಬೇಕಾಗಿರ್ತಕ್ಕಂಥದ್ದು. ಜಾತಕವನ್ನು ನೋಡಬೇಕಾದ್ರೆ ನೋಡಿ, ಇಂಥದ್ದು ಮದುವೆ ಆಗ್ತದಾ, ಹೇಗಾಗ್ತದೆ, ಮಕ್ಕಳು ಯಾವಾಗ ಆಗ್ತದೆ, ಅಥವಾ ಹಣ ಸಂಚಯ ಹೇಗಿರ್ತಕ್ಕಂಥದ್ದು ಇರುತ್ತೆ, ಅದು ಜಾತಕಗಳನ್ನು ನೋಡಿ ಮಾಡತಕ್ಕಂಥ ವಿಚಾರ. ಆದರೆ ನಿಮ್ಮ ಒಂದು ಈ ಕ್ಯಾರೆಕ್ಟರಿಸ್ಟಿಕ್ ಆಗಿರ್ಬೋದು, ಸ್ವಭಾವತಃ ನೋಡಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಇದೆ. ಇವತ್ತಿನ ಸಂಚಿಕೆಯನ್ನು ನಾವು ನೋಡಿದಾಗ ವೃಷಭ ರಾಶಿ, ವೃಷಭ ಲಗ್ನ, ಇದಕ್ಕೆ ಶುಕ್ರನ ಅಧಿಪತಿ ಜಾಸ್ತಿ, ಶುಕ್ರ ಅಧಿಪತಿ ಆಗಿರ್ತಕ್ಕಂಥದ್ದಿದೆ. ಇಲ್ಲಿ ಚಂದ್ರ ಮೂಲ ತ್ರಿಕೋಣನೂ ಹೌದು, ಹಾಗೆ ಚಂದ್ರ ಉಚ್ಚ ರಾಶಿಯಲ್ಲೂ ಹೌದು. ಇಲ್ಲಿ ಬರ್ತಕ್ಕಂಥ ನಕ್ಷತ್ರ ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಹಾಗೆ ಮೃಗಶಿರ ನಕ್ಷತ್ರ. ನೋಡಿ, ವೃಷಭ ರಾಶಿಯವರು ಶುಕ್ರನ ತತ್ವ, ಧನಸ್ಥಾನ, ಇಲ್ಲಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ನಾನು ತಿಳಿಸ್ತಾ ಇದ್ದೇನೆ. ವೃಷಭ ರಾಶಿಯವರು ಬಹಳ ಮಾತುಗಾರರು, ತುಂಬಾ ಮಾತಿಗೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥವ್ರು, ಮಾತಲ್ಲೇ ಜೀವನವನ್ನು ಕಳೀತಕ್ಕಂಥವ್ರು, ತಮ್ಮ ಮಾತಿನಿಂದಲೇ ಗೆಲುವನ್ನು ಸಾಧಿಸ್ತಕ್ಕಂಥವ್ರು, ತಮ್ಮ ಮಾತಿನಿಂದಲೇ ಯುದ್ಧವನ್ನು ಮಾಡ್ತಕ್ಕಂಥವ್ರು, ತಮ್ಮ ಮಾತಿನಿಂದಲೇ ಜಯವನ್ನು ಸಾಧಿಸ್ತಕ್ಕಂಥವ್ರು, ಹಾಗೆ ಸೌಂದರ್ಯಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡ್ತಕ್ಕಂಥವ್ರು ಹೌದು. ನೋಡಿ, ಒಂದೊಂದು ರಾಶಿ ನಕ್ಷತ್ರಗಳ ಸಮೂಹವನ್ನು ನಾವು ನೋಡಿದಾಗ ವೃಷಭ ರಾಶಿಯವ್ರಿಗೆ ನೋಡಿ ಭಾಳ ಮುಖ್ಯವಾಗಿ ಕೃತಿಕಾ ನಕ್ಷತ್ರ ಸೂರ್ಯನ ತತ್ವ, ಹಾಗೆ ರೋಹಿಣಿ ನಕ್ಷತ್ರ ಚಂದ್ರನ ತತ್ವ, ಹಾಗೆ ಮೃಗಶಿರ ನಕ್ಷತ್ರ ಕುಜನ ತತ್ವ. ಇವರು ಒಂದು ತಿಳ್ಕೊಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ನಾನು ಫಸ್ಟು ತಿಳಿಸ್ತಾ ಇದ್ದೇನೆ. ನೀವು ಎಲ್ಲವನ್ನ ಸಂಪಾದನೆಯನ್ನು ಮಾಡ್ತೀರಾ, ಎಲ್ಲವನ್ನ ಕಳ್ಕೊಳ್ತೀರಾ, ಅಫ್ಕೋರ್ಸ್ ಅಷ್ಟೇ ಸತ್ಯ. ಹೇಗೆ ಗುರುಗಳೇ ಅಂತಕ್ಕಂಥ ವಾದದಲ್ಲಿ ಬಿದ್ದಾಗ ನೋಡಿ, ವೃಷಭ ರಾಶಿಯವರಿಗೆ ಅಹಂ ಅನ್ನೋದು ಹುಟ್ಟುತ್ತಲೇ ಬಂದ್ಬಿಡ್ತದೆ.
ಹೇಗೆ ತಾವು ನಂದೇ ಸರಿ ಅಂತಕ್ಕಂಥ ವಾದದಲ್ಲಿ ನಿಲ್ತೀರಾ, ಅಫ್ಕೋರ್ಸ್ ಅಷ್ಟೇ ಸತ್ಯ ಕೂಡ. ಜೊತೆಗೆ ತಾವು ಕೆಲಸದ ವಿಚಾರಕ್ಕೆ ಬಂದಾಗ ಕೆಲಸಕ್ಕೆ ಹೆಚ್ಚು ಮೈನೈಸ್ಕೊಂಡು ಮಾಡ್ತಕ್ಕಂಥ ಕೆಲಸ ಖಂಡಿತ ಮಾಡೋದಿಲ್ಲ. ಬೇಕಾದ್ರೆ ನೋಡ್ಕೊಂಬನ್ನಿ ನೀವು, ಸ್ವಲ್ಪ ಮಾತಲ್ಲೇ ಯಾರಿಗಾನ ಹೇಳ್ಬಿಟ್ಟು ಹಾಗೆ ಮಾಡಿ ಹೀಗೆ ಮಾಡಿ ಹೀಗೆ ಮ್ಯಾನೇಜ್ಮೆಂಟ್ ಮಾಡ್ತಕ್ಕಂಥದ್ದು ಇರುತ್ತೆ. ನೋಡಿ, ದುಡಿಮೆನೂ ಚೆನ್ನಾಗಿದೆ, ಮಾತಲ್ಲಿ ದುಡಿಮೆ ಇದೆ, ನಿಮ್ಮಲ್ಲಿ ಬುದ್ಧಿವಂತಿಕೆ ಇದೆ, ಶಕ್ತಿ ಇದೆ, ಆ ಡೇರಿಂಗ್ನೆಸ್ ಇದೆ. ಯಾವುದಾದ್ರೂ ಒಂದು ನಿರ್ಧಾರ ತಗೊಂಡ್ರೆ ಅದ್ರ ಮೇಲೆ ನಿಂತ್ಕೊಳ್ತೀರಾ. ಅಫ್ಕೋರ್ಸ್ ಈಗ ಒಂದು ವಿಚಾರಕ್ಕೆ ಬಂದಾಗ ವೃಷಭ ರಾಶಿಯವ್ರಿಗೆ ಒಂದು ಶತ್ರುವನ್ನು ನಾವು ತಾನು ಮಾತಾಡ್ಸೋದೇ ಬೇಡ ಅಂತಂದರೆ ಅವ್ನು ಮಾತಾಡ್ಸೋದೇ ಇಲ್ಲ ಸಾಯನ ಪರ್ಯಂತ. ಅವನ ಮೇಲೆ ದ್ವೇಷ ಮಾಡ್ತಲೇ ಇರೋದು ಹಠ ಸ್ವಭಾವ ಬರ್ತದೆ. ಬಟ್ ಇಲ್ಲಿ ವೃಷಭ ರಾಶಿಯ ತತ್ವವನ್ನು ನಾವು ಆಧಾರವಾಗಿಟ್ಕೊಂಡು ನೋಡಿದಾಗ ನೋಡಿ, ಭಾಳ ಮುಖ್ಯ, ನಿಮ್ಮಲ್ಲಿ ಒಂದು ಬದಲಾವಣೆಗೆ ಅತ್ಯವಶ್ಯಕವಾಗಿರ್ತಕ್ಕಂಥದ್ದಿದೆ. ನೋಡಿ, ಬದಲಾವಣೆ ನೀವು ಹೆಚ್ಚು ಧಾರ್ಮಿಕತೆಯಲ್ಲಿ ಒಲವನ್ನು ಇಡ್ತಕ್ಕಂಥದ್ದು ಅತೀ ಮುಖ್ಯ. ಯಾಕೆ? ಗುರು ಅಷ್ಟಮ ಸ್ಥಾನದ ಅಧಿಪತಿ ನಿಮಗೆ, ಏಕಾದಶ ಅಧಿಪತಿ. ಯಾವಾಗಲೂ ಕೂಡ ಲಾಭವನ್ನೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋದರೆ ನಿಮಗೆ ಖಂಡಿತ ಸಹಾಯ ಹಸ್ತಕ್ಕೆ ಬರ್ತಕ್ಕಂಥದ್ದು ಕಡಿಮೆ ಆಗ್ತದೆ. ನಿಮ್ಮ ಕೆಲಸವಾಗಬೇಕಾದ್ರೆ ನೀವು ಮ್ಯಾಕ್ಸಿಮಮ್ ಎಷ್ಟು ಆದರವಾಗಿರ್ತೀರೋ ಹಾಗೆ ನಿಮ್ಮ ಕೆಲಸವಾದ ಮೇಲೂ ಇನ್ನೊಬ್ಬರಿಗೆ ಋಣಿಯಾಗಿರ್ತಕ್ಕಂಥದ್ದನ್ನು ರೂಢಿ ಮಾಡ್ಕೋಬೇಕು. ನನ್ನ ಬೈಕೊಳ್ತೀರಿ, 100% ಬೈಕೊಳ್ತೀರಿ, ಏನು ಗುರುಗಳೇ ಹೀಗೆಲ್ಲ ಮಾತಾಡ್ತೀರಾ ನೀವು ಅಂತ. ಬಟ್ ಒಂದು ನಮ್ಮಲ್ಲಿ ಬದಲಾವಣೆ ನಾನು ಹೇಳ್ತಕ್ಕಂಥದ್ದು ನಿಮ್ಮೆಲ್ಲ ಒಳಿತಿಗಾಗೋಸ್ಕರ. ನೀವು ಅತಿಯಾಗಿ ಅನ್ನೆಸೆಸರಿಯಾಗಿ ಮಾತುಗಳನ್ನು ಕಡಿಮೆ ಮಾಡ್ಕೊಳ್ಳಿ. ಅನ್ನೆಸೆಸರಿ ಆಗಿರ್ತಕ್ಕಂಥ ಮಾತುಗಳು ಆದರೂ ಅದೇನು ಮಾಡ್ತದೆ ನಿಮಗೆ, ಕೆಲವೊಂದು ಬಾರಿ ನಿಮಗೆ ಸಮಸ್ಯೆಯನ್ನು ತಂದುಕೊಡ್ತಕ್ಕಂಥ ಸಾಧ್ಯತೆಗಳನ್ನು ತೋರಿಸ್ತದೆ. ಅನೇಕ ರೀತಿಯಲ್ಲಿ ನೀವು ಪರಸ್ತ್ರೀ ವ್ಯಾಮೋಹಗಳಿದ್ದಾಗ ನಿಮ್ಮ ಕುಟುಂಬಕ್ಕೆ ಸಮಸ್ಯೆಯನ್ನು, ಕುಟುಂಬದಲ್ಲಿ ಸಮಸ್ಯೆ ಉಂಟಾಗ್ತಕ್ಕಂಥ ಸಾಧ್ಯತೆ ಬರ್ತದೆ. ನೀವು ಬುದ್ಧಿವಂತರಿದ್ದೀರಿ, ಎಲ್ಲವನ್ನ ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿದೆ ಎಲ್ಲ ವಿಚಾರದಲ್ಲಿ. ಯಾಕೆಂದರೆ ಶುಕ್ರನ ತತ್ವ ಇರೋದ್ರಿಂದ ಮ್ಯಾನೇಜ್ ಮಾಡ್ತಕ್ಕಂಥ ಒಂದು ಗುಣಧರ್ಮ ಇದೆ. ಎಲ್ಲರನ್ನೂ ಒಂದು ರೀತಿಯಾಗಿ ಆದರದಿಂದ ನೋಡ್ತೀರಾ, ಅಫ್ಕೋರ್ಸ್ ಎಲ್ಲ ಓಕೆ. ಆದರೆ ನಿಮ್ಮಲ್ಲಿ ಅತಿಯಾಗಿರ್ತಕ್ಕಂಥದ್ದು ಅಹಂ ಜಾಸ್ತಿ ಆಗ್ತದೆ. ಈ ಅಹಮ್ಮಿಂದ ಕೆಲವೊಂದು ಬೇಡವಾದಂಥ ಸ್ನೇಹಿತರಿಂದ ನೀವು ಖಂಡಿತವಾಗಿ ಸಮಸ್ಯೆಯನ್ನು ಮಾಡ್ಕೊಳ್ತೀರಿ. ಹೆಚ್ಚಿನದಾಗಿ ವೃಷಭ ರಾಶಿ ವೃಷಭ ಲಗ್ನದವರು ಕುಟುಂಬಕ್ಕೆ ಹೆಚ್ಚು ಒಲವನ್ನು ಕೊಡದಲೇ ಇತರರಿಗೆ ಒಲವನ್ನು ಜಾಸ್ತಿ ತೋರಿಸ್ತಕ್ಕಂಥ ಅನಿವಾರ್ಯತೆ ಬಂದ್ಬಿಡ್ತದೆ. ಎರಡರ ಸ್ಥಾನ ಕುಟುಂಬದ ಒಂದು ಸ್ಥಾನದಲ್ಲಿ ನೀವು ವೃಷಭ ರಾಶಿಯಲ್ಲಿದ್ದರೂ ಸಹಿತವಾಗಿ ಅದೇ ಕುಟುಂಬವನ್ನು ನೀವು ಸರಿಯಾಗಿ ಕಾಳಜಿಯನ್ನು ಮಾಡ್ತಕ್ಕಂಥದ್ದು ಕಡಿಮೆ ಬರ್ತದೆ. ಕೆಲವೊಂದು ನಾವು ನಕ್ಷತ್ರ ರಾಶಿಗಳನ್ನು ನೋಡಿದಾಗ ನೋಡಿ, ಮೃಗಶಿರ ನಕ್ಷತ್ರ, ಅಲ್ಲಿ ಕುಟುಂಬ ವ್ಯಾಜ್ಯ, ಅದು ಕುಜನ ನಕ್ಷತ್ರ.
ಒಂದು ಅಹಮ್ಮಿಂದ ಸಮಸ್ಯೆಗಳನ್ನು ಬರ್ತದೆ. ಅಲ್ಲಿ ನೋಡಿ, ವೆದರ್ ಗಂಡು ಅಥವಾ ಹೆಣ್ಣು ಯಾವುದಾದ್ರೂ ತಗೊಂಡಾಗ ವೃಷಭ ರಾಶಿಯವರು ಗಾಣದ ಥರ ಜೀವನವನ್ನು ತೇಯಬೇಕಾಗ್ತದೆ. ಖಂಡಿತವಾಗಿ ನೋಡಿ, ಅಲ್ಲಿ ಮಹಿಳೆಯರಾದಂಥವರು ಸಹಿತವಾಗಿ ತನ್ನ ಸಂಸಾರಕ್ಕೆ ತನ್ನ ಜೀವವನ್ನೇ ಪಣವಿಡ್ತಕ್ಕಂಥ ಸಾಧ್ಯತೆ ಬರ್ತದೆ. ತಾನು ಏನೇ ಮಾಡಿದ್ರೂ ಕೂಡ ಜೀವನವನ್ನೆಲ್ಲ ಕೂಡ ಕೆಲವೊಬ್ಬರು ನಾನು ಅಂತೀನಿ, ಅಪ್ಪ ನನ್ನ ಜೀವನನ ತೇಯ್ದು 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 ಇಟ್ಬಿಟ್ನಪ್ಪ ಅಂತ. ಅಫ್ಕೋರ್ಸ್ ವೃಷಭ ರಾಶಿಯವರು ತನ್ನ ಕುಟುಂಬವನ್ನು ಅಷ್ಟು ನೀಟಾಗಿ ನೋಡ್ಕೊಳ್ತಾರೆ. ಎರಡು ರೀತಿಯಾದಂಥ ವ್ಯತಿರಿಕ್ತವಾಗಿರ್ತಕ್ಕಂಥ ಪರಿಣಾಮ. ಸ್ಥಿರತೆ ಅಂತ ನೋಡಿದ್ವಿ, ಸ್ಥಿರ ರಾಶಿ ಅದು, ಎಲ್ಲೂ ಮೂವಬಲ್ಲ ಅಲ್ಲ ರಾಶಿ ಅದು. ಒಂದು ಸ್ಥಿರ ನಿರ್ಧಾರಗಳು ನಿಮ್ಮಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಉತ್ಕೃಷ್ಟವಾಗಿರ್ತಕ್ಕಂಥ ವ್ಯಕ್ತಿಯನ್ನಾಗಿ ಮಾಡುತ್ತೆ. ಧನಸ್ಥಾನದ ಅಧಿಪತಿಯಾಗಿರ್ತಕ್ಕಂಥದ್ದು ಶುಕ್ರ, ಎರಡರ ಸ್ಥಾನ ಕುಟುಂಬ, ನಿಮ್ಮ ಮಾತು, ಈ ನಿಮ್ಮ ನಡತೆ, ಇವೆಲ್ಲ ಶುಭ್ರತೆಯಿಂದ ಇದರ ವೃಷಭ ರಾಶಿಯನ್ನ nobody can stop it. ಅಂದರೆ ಯಾರನ್ನು ಸೋಲ್ಸೋಕ್ಕಾಗಲ್ಲ, ಅವರು ಅಷ್ಟು ಬುದ್ಧಿವಂತರಿದ್ದಾರೆ. ಯಾಕೆಂದರೆ ನೋಡಿ, ರೋಹಿಣಿ ನಕ್ಷತ್ರ ಅಂದಾಗ ನಾವು ಕೃಷ್ಣನ ನಕ್ಷತ್ರ ಅಂತ ನೋಡಿದ್ವಿ. ಈ ರೋಹಿಣಿ ನಕ್ಷತ್ರ ಬಹಳ ಮುಖ್ಯವಾಗಿ ಸೌಮ್ಯತೆ, ಮಾತು, ಇಂಟೆಲಿಜೆನ್ಸು ಪ್ರತಿಯೊಂದು ಕೂಡ ನಿಮ್ಮಲ್ಲಿದೆ. ಅದನ್ನು ಸರಿಯಾದಂಥ ಮಾರ್ಗದರ್ಶನವಾಗಿ ಉಪಯೋಗಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ. ಇಲ್ಲಿ ವೃಷಭ ರಾಶಿ ಅವರು ದುಡುಕಿನ ನಿರ್ಧಾರಗಳು, ಬೇರೆಯವರನ್ನ ಮಾತು ಕೇಳಿ ಬೇರೆಯವರವರ ಸಂಘವನ್ನು ಮಾಡಿದ್ದೇ ಆದಲ್ಲಿ ಖಂಡಿತವಾಗಿ ನಷ್ಟವನ್ನು ಅನುಭವಿಸೋದ್ರಲ್ಲಿ ಎರಡು ಮಾತೇ ಇಲ್ಲ. ಬೇಕಾದರೆ ಎಲ್ಲಿಂದ ಎಲ್ಲಿಗನ ಚಾಲೆಂಜ್ ಮಾಡಿ ನೋಡ್ಕೊಂಬನ್ನಿ, ಅದಷ್ಟೇ ಸತ್ಯ. ಬೇರೆಯವರನ್ನ ಮಾತು ಕೇಳಿದ್ರೆ ಮುಗೀತ್ ಕತೆ. ಬಟ್ ನಿಮ್ಮ ಬುದ್ಧಿಶಕ್ತಿಯನ್ನು ಉಪಯೋಗಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ, ನಿಮ್ಮ ತನವನ್ನು ನೀವು ಉಳಿಸ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಅಹಮ್ಮನ್ನು ಕಡಿಮೆ ಮಾಡಿ, ನನ್ನಿಂದಲೇ ಆಯಿತು ಅಂತಕ್ಕಂಥ ಮನೋಭಾವವನ್ನು ಕಡಿಮೆ ಮಾಡಿ. 2 ಮತ್ತು 5ರ ಅಧಿಪತಿ ಅಂತ ನೋಡಿದ್ವಿ. ಅಂದರೆ ಧನಸ್ಥಾನದ ಅಧಿಪತಿ ಬುದ್ಧಿ. ಜಸ್ಟ್ ಮಾತಿನಿಂದ ನೀವು ವ್ಯವಹಾರವನ್ನು ಮಾಡಿ ಗೆಲ್ತೀರಾ, ಮ್ಯಾಕ್ಸಿಮಮ್ ಗೆಲ್ತೀರಾ. ಗುರು ಹಿರಿಯರನ್ನು ಸಾಧ್ಯವಾದಷ್ಟು ಆದರದಿಂದ ಕಾಣಿ. ಗುರು ಹಿರಿಯರಿಗೆ ಒಂದು ರೀತಿಯಲ್ಲಿ ನೀವು ಗೌರವವನ್ನು ಕೊಡಿ. ತಂದೆಯೊಟ್ಟಿಗಿನ ಬಾಂಧವ್ಯವನ್ನು ಸರಿಯಾಗಿಟ್ಕೊಳ್ಳಿ. That is the main important. ತಂದೆಯೊಟ್ಟಿಗಿನ ಮನಸ್ತಾಪಗಳನ್ನು ಮಾಡ್ಕೋಬೇಡಿ. ತಂದೆಯೊಟ್ಟಿಗಿನ ಬಾಂಧವ್ಯಲ್ಲಿ ಹೆಚ್ಚಿನದಾಗಿ ಮಹತ್ವವನ್ನು ವಹಿಸ್ಕೊಳ್ಳಿ. ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರ ಇದು ಕೂಡ. ನೋಡಿ, ವೃಷಭ ರಾಶಿ ಎಂದಾಕ್ಷಣಕ್ಕೆ ನಾನು ಮತ್ತೆ ಹೇಳ್ತಾ ಇದ್ದೇನೆ, ನೀವು ಎಷ್ಟು ಮುಖ್ಯವಾಗಿ ಸಾಫ್ಟ್ ಕಾರ್ನರನ್ನು ಉಪಯೋಗಿಸ್ಕೊಳ್ತೀರೋ, ನಿಮ್ಮಲ್ಲಿ ಮೂಲತಃ ಸಾಫ್ಟ್ ಕಾರ್ನರ್ ಇದೆ, ಅದನ್ನು ಸರಿಯಾದಂಥ ಒಂದೇ ಸಮನಾಗಿ, ಯಾಕೆಂದರೆ ಶುಕ್ರ ಸರ್ವಶಾಸ್ತ್ರ ಮತ್ತು ಎಲ್ಲರಿಗೂ ಅಸುರರಿಗೂ ಕೂಡ ಒಂದೇ ರೀತಿಯಾದಂಥ ವಿದ್ಯೆಯನ್ನು ಕೊಟ್ಟ, ಜೊತೆಗೆ ದೇವತೆಗಳಿಗೂ ಕೂಡ ಒಂದೇ ರೀತಿಯಾದಂಥ ವಿದ್ಯೆಯನ್ನು ಕೊಟ್ಟ. ಇಲ್ಲಿ ಭೇದ ಭಾವವನ್ನು ನೀವೇನಾದರೂ ತಾರತಮ್ಯವನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಖಂಡಿತವಾಗಿ ಜನಮನ್ನಣೆ ಸಿಗ್ತಕ್ಕಂಥದ್ದು ಕಡಿಮೆ ಆಗುತ್ತೆ. ನೋಡಿ, ಸಪ್ತಮ ಸ್ಥಾನ ಯಾರಿದ್ದಾರೆ? ಕುಜ. ನಿಂದನೆಗಳು ಬರ್ತಕ್ಕಂಥದ್ದು ಇರ್ತದೆ.
ತಾರತಮ್ಯವನ್ನು ಮಾಡಬೇಡಿ. ಒಬ್ಬ ಮೇಲು ಕೀಳು ಸೊಫಿಸ್ಟಿಕೇಟೆಡ್ ಪರ್ಸನ್ನು ಇನ್ನೊಬ್ಬನ್ನ ಓ ಆಗಿದ್ದಾನೆ ಈಗಿದ್ದಾನೆ ಅಂತಕ್ಕಂಥದ್ದನ್ನು ಸ್ವಲ್ಪ ಕಡಿಮೆ ಮಾಡಿ. ಇವೆಲ್ಲ ಬದಲಾವಣೆಗಳು, ಇವೆಲ್ಲ ಸ್ವಭಾವತಃ ನೀವು ರೂಢಿ ಮಾಡಿಕೊಂಡಿದ್ದೆ ಆದಲ್ಲಿ ಇನ್ನು ಮಿಕ್ಕ ವಿಚಾರ ನಿಮ್ಮ ದಶಾಭುಕ್ತಿಗಳು, ಯಾವ ನಕ್ಷತ್ರದಲ್ಲಿ ಹುಟ್ಟಿದ್ದೀರಿ, ಯಾವ ದಶಾ ನಡೀತಾ ಇದೆ, ಹಣಕಾಸಿನ ವ್ಯವಸ್ಥೆ, ಮದುವೆ ವ್ಯವಸ್ಥೆ, ಮಕ್ಕಳ ವ್ಯವಸ್ಥೆ, ಪ್ರತಿಯೊಂದು ವ್ಯವಸ್ಥೆಗಳಲ್ಲಿ ನಿಮಗೆ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಳಿ. ಅಫ್ಕೋರ್ಸ್ ಬುದ್ಧಿವಂತವಾಗಿರ್ತಕ್ಕಂಥ ಮಕ್ಕಳು ನಿಮ್ಮಲ್ಲಿ ಹುಟ್ಟುತ್ತಾರೆ, ಒಳ್ಳೆ ಸುಂದರವಾಗಿರ್ತಕ್ಕಂಥ ಒಂದು ಸಾಂಸಾರಿಕ ಜೀವನ ಇರ್ತಕ್ಕಂಥದ್ದು ಇರುತ್ತೆ. ಎಲ್ಲ ವಿಚಾರಗಳು ಸ್ವಭಾವತಃ ನಿಮ್ಮಲ್ಲಿ ಈ ಬದಲಾವಣೆ ಅದು ಅತಿ ಮುಖ್ಯವಾಗಿರ್ತಕ್ಕಂಥ ವಿಚಾರದಲ್ಲಿ ಬರ್ತದೆ. ಇನ್ನು ಅನೇಕ ವಿಚಾರಗಳಲ್ಲಿ ನೀವು ಬದಲಾವಣೆಗಳನ್ನು ತಗೊಂಡಷ್ಟು ಸಾಧ್ಯವಾದಷ್ಟು ನಿಮ್ಮ ಜೀವನ ಉತ್ಕೃಷ್ಟವಾಗಿರ್ತಕ್ಕಂಥದ್ದಿರುತ್ತೆ. ನನ್ನ ಅನಾಲಿಸಿಸ್ ಪ್ರಕಾರ ವೃಷಭ ರಾಶಿಯಲ್ಲಿರ್ತಕ್ಕಂಥವರು ಪರಸ್ತ್ರೀ ವ್ಯಾಮೋಹಕ್ಕೆ ಒಳಗಾದರೆ ಸರ್ವನಾಶ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಕಳ್ಕೊಳ್ತೀರ, ಎಲ್ಲವನ್ನು ಕಳ್ಕೊಳ್ತೀರಿ. ಅನೇಕ ರೀತಿಯಂಥ ವ್ಯಾಧಿಗಳು ಬರ್ತಕ್ಕಂಥದ್ದಿರುತ್ತೆ. ಎಷ್ಟು ಧರ್ಮವನ್ನು ಪಾಲನೆ ಮಾಡ್ತೀರೋ ನೀವು ಉತ್ಕೃಷ್ಟವಾಗಿರ್ತಕ್ಕಂಥ ಜೀವನದಲ್ಲಿರ್ತೀರ. ಅನೇಕ ವಿಚಾರಗಳನ್ನು ತಿಳಿಸ್ತೀನಿ. ನಮ್ಮ ಚಾನಲನ್ನು ನೋಡ್ತಾ ಇರಿ. ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.